ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರ. ಅಮಾವಾಸ್ಯೆ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಇದೆ. ಆನಂತರ ಪಾಡ್ಯ ಆರಂಭ ಆಗುತ್ತೆ. ಮಖ ನಕ್ಷತ್ರ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಇದೆ. ಆನಂತರ ಪುಬ್ಬ ನಕ್ಷತ್ರ ಆರಂಭ ಆಗುತ್ತೆ. ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಬೆಳಗಿನ ವೇಳೆನೇ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು. ಆದರೆ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಶನಿವಾರ ಅಮಾವಾಸ್ಯೆ ಬಂದಿರೋ ಕಾರಣ ಒಳ್ಳೆಯದು. ಇದು ಯಾವ ರೀತಿಯಲ್ಲಿ ಒಳ್ಳೆಯದು ಅಂದರೆ, ನಿಮ್ಮ ಮನೆತನದ ಹಿರಿಯರು ಅಂದರೆ ಹಸು ಹಸುನೀಗಿರೋ ಹಿರಿಯರು ಅಂದರೆ ದೈವಾಧೀನರಾಗಿರೋ ಹಿರಿಯರ ಹೆಸರಿನಲ್ಲಿ ಯಾವುದೇ ಒಂದು ದಾನ ಧರ್ಮಗಳನ್ನು ಮಾಡಿದರೆ ಅದರಿಂದ ನೀವು ಸಂಪೂರ್ಣ ಫಲವನ್ನು ಪಡಿತೀರಿ. ಅದು ಹಾಗೆಯೇ ಬೆಳಗಿನ ವೇಳೆ ಈಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದ್ರಿಂದನೂ ಸಹ ನಿಮ್ಮ ನಿರೀಕ್ಷಿತ ಆಸೆ ಆಕಾಂಕ್ಷೆಗಳು ಕೈಗೂಡುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಇವತ್ತಿನ ದಿನ ಯಾವುದೇ ಒಂದು ಹೊಸ ಕೆಲಸವನ್ನು ಆರಂಭ ಮಾಡಲ್ಲ. ಆ ಕಾರಣದಿಂದ ರಾಹುಕಾಲ ಆಗಲಿ ಯಮಗಂಡ ಕಾಲ ಆಗಲಿ ಅದರ ಬಗ್ಗೆ ಏನೂ ಹೇಳೋಕ್ಕೋಗಲ್ಲ. ಆದರೆ ಅನಿವಾರ್ಯತೆ, ಆದ್ದರಿಂದ ಇಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಎಲ್ರಿಗೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯ ಮಾಡ್ತಾನೆ. ನಮಸ್ಕಾರ. ಮೇಷರಾಶಿಯವರು ಇವತ್ತು ವೃತ್ತಿ ಕ್ಷೇತ್ರದಲ್ಲಿ ಅಂದರೆ ಉದ್ಯೋಗದ ಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಕಾರಣ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಭಾನುವಾರ ರಜೆ ಇರುತ್ತೆ. ಈ ದಿನ ನಿಮಗೆ ತಿಳಿದೋ ತಿಳಿದೇನೋ ತಪ್ಪುಗಳು ಆಗ್ಬೋದು. ಆ ತಪ್ಪು ದೊಡ್ಡದಾಗಿ ಪರಿಣಮಿಸುತ್ತೆ. ಆದ್ದರಿಂದ ಇವತ್ತು ಎಚ್ಚರಿಕೆಯಿಂದ ನಿಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸಿ. ಮುಖ್ಯವಾಗಿ ನೀವು ಆತುರದಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ, ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಂಡರೂ ಅದು ನಿಮ್ಮ ವಿರುದ್ಧವಾಗಿರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಸಂಯಮದಿಂದ, ಶಾಂತಿ ಸಂಯಮದಿಂದ ವರ್ತಿಸಬೇಕು. ಇನ್ನು ನೀವು ಅಧಿಕಾರಿಗಳಾಗಿದ್ದಲ್ಲಿ ನಿಮ್ಮದೇ ಆದ ತಪ್ಪಿನಿಂದ ನಿಮ್ಮ ಅಧೀನದಲ್ಲಿ ಕೆಲಸ ನಿರ್ವಹಿಸೋರು ನಿಮ್ಮ ವಿರುದ್ಧ ನಿಲ್ತಾರೆ, ಮಾತನ್ನು ಆಡ್ತಾರೆ. ಆದ್ದರಿಂದ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ. ಇನ್ನು ಕುಟುಂಬದಲ್ಲಿ ಯಾವುದೇ ರೀತಿಯ ತೊಂದರೆಗಳಿರಲ್ಲ. ಆದರೆ ನಿಮ್ಮ ಬಗ್ಗೆ ಕುಟುಂಬದಲ್ಲಿ ಒಂದು ದೊಡ್ಡ ಮಟ್ಟದ ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆಯನ್ನು ಹುಸು ಹುಸಿ ಮಾಡಲ್ಲ. ಹಾಗೆಯೇ ಕುಟುಂಬದ ಎಲ್ಲ ಸದಸ್ಯರ ಜೊತೆ ಸಣ್ಣ ಪ್ರಮಾಣದ ಪ್ರವಾಸಕ್ಕೆ ಸಹ ಅಣಿಯಾಗ್ತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಕೊರತೆ ಇರಲ್ಲ. ಒಂದು ಮುಖ್ಯವಾದ ವಿಚಾರ, ಹಣಕಾಸಿನ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ವಿಚಾರ ಆದರೂ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು, ನಿರ್ಲಕ್ಷ್ಯ ಮಾಡಬಾರ್ದು, ಅದು ಮುಖ್ಯ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಕೆಲಸದ ನಡುವೆ ಚೂರು ವಿಶ್ರಾಂತಿ ಸಹ ತಗೊಂಬೋದನ್ನು ಮರಿಬೇಡಿ, ಅದು ಮುಖ್ಯ ನಿಮಗೆ. ಆನಂತರ ವಿದ್ಯಾರ್ಥಿಗಳು ತಮ್ಮ ಪಾಡಿಗೆ ತಾವು ಶ್ರದ್ಧೆಯಿಂದ ಕಲಿಕೆಯಲ್ಲಿ ಮುಂದುವರಿತಾರೆ. ಹಣಕಾಸಿನ ತೊಂದರೆ ಇರಲ್ಲ. ನಿಮ್ಮ ಅಗತ್ಯತೆಗೆ ತಕ್ಕಷ್ಟು ಹಣ ಬರುತ್ತೆ. ಆದರೆ ಅನಾವಶ್ಯಕ ಖರ್ಚು ವೆಚ್ಚಗಳಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ನೀಡಿ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಇವತ್ತು ಯಾರೊಬ್ಬರ ಮಾತನ್ನು ಸಹ ಕೇಳಲ್ಲ. ಕೆಲವರು ಇವರಿಗೆ ಒಳ್ಳೆಯದಾಗಲಿ ಅಥವಾ ಇವರ ಕೆಲಸ ಕಾರ್ಯಗಳು ತ್ವರಿತಗತಿಯಲ್ಲಿ ಮುಂದುವರಿಲಿ, ಪೂರ್ಣಗೊಳ್ಳಲಿ ಅಂತ ಒಳ್ಳೆಯ ಭಾವನೆಯಿಂದ ಹೇಳ್ತಾರೆ. ಆದರೆ ಇವರೇನು ಮಾಡ್ತಾರೆ, ಎದುರುಗಡೆ ಸರಿ ಸರಿ ನೀನು ಹಾ ನೀನು ಹೇಳಿದಾಗ ಮಾಡ್ತೀನಿ ಅಂತ ನಯ ವಿಯನ ವಿನಯದ ಮಾತುಕತೆಗಳನ್ನು ಆಡ್ತಾರೆ. ಆದರೆ ಅವರಿಗೆ ಇಷ್ಟವಾದಂತಹ ಮಾದರಿಯಲ್ಲಿ ಹಾದಿಯಲ್ಲಿ ಮುಂದುವರಿತಾರೆ. ಒಂದು ಒಳ್ಳೆಯ ವಿಚಾರ ಏನಪ್ಪ ಅಂದರೆ, ಇವರ ಉದ್ಯೋಗದಲ್ಲಿ ಉನ್ನತಿ ಕಂಡುಬರುತ್ತೆ. ಹಾಗೆ ಇವರಿಗೆ ಉನ್ನತ ಸ್ಥಾನ ಸಹ ಸಿಗುವಂತಹ ಸಾಧ್ಯತೆ ಇದೆ. ಅದರ ಬಗ್ಗೆ ಮಾತುಕತೆ ಸಹ ಇವತ್ತು ನಡೆಯ ನಡೀಬೋದು. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಅದನ್ನು ಸದ್ವಿನಿಯೋಗ ಪಡಿಸ್ಕೋಬೇಕು. ಅಂದರೆ ನೀವೇನು ಮಾಡ್ತೀರಿ, ನಿಮ್ಮ ಕೈಲಿ ಎಷ್ಟೇ ಹಣ ಇದ್ದರೂ ಕೂಡ ಒಂಚೂರು ಯೋಚನೆ ಮಾಡಲ್ಲ, ಆ ಎಲ್ಲ ಹಣವನ್ನು ಖರ್ಚು ಮಾಡ್ತೀರಿ. ಖರ್ಚಾದಮೇಲೆ ತಿರ್ಗಾ ನೀವು ಅನಿವಾರ್ಯತೆ ಸಂಪಾದನೆ ಮಾಡಬೇಕಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಇದ್ದವ್ರಿಗೆ ತೊಂದರೆ ಇಲ್ಲ, ಆದರೆ ನೌಕರಿಯಲ್ಲಿದ್ದವ್ರಿಗೆ ಸ್ವಲ್ಪ ಹಿನ್ನಡೆ ಉಂಟಾಗುವ ಸಾಧ್ಯತೆ ಇದೆ ಹಣಕಾಸಿನ ವಿಚಾರದಲ್ಲಿ. ಈ ಕಾರಣದಿಂದ ಎಚ್ಚರಿಕೆ ಇರಲಿ. ಇನ್ನು ನಿಮ್ಮ ಮಾತಿನ ಮೋಡಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸ್ಕೋತೀರಿ. ಬುದ್ಧಿ ಬೇರೆಯವರಿಗೆ ತಪ್ಪು ನೀವು ಬೇಕಾದಷ್ಟು ಮಾಡ್ತೀರಿ, ಆದರೆ ಬೇರೆಯವರಿಗೆ ಬುದ್ಧಿ ಹೇಳೋರಲ್ಲಿ ನೀವೇ ಮೊದಲಿಗರು. ಇವತ್ತು ನಿಮ್ಮ ಮಾತಿನ ಮೇಲೆ ಎಲ್ಲರ ಒಂದು ದೃಷ್ಟಿ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಮಾತಿನಲ್ಲಿ ಎಲ್ಲರನ್ನು ಮೋಡಿ ಮಾಡುವ ಒಂದು ಚತುರತೆ ನಿಮಗೆ ಇವತ್ತು ಲಭಿಸುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಏನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ಅನಾವಶ್ಯಕವಾದಂತಹ ವಿಚಾರಗಳಿಗೆ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ ಅಷ್ಟೆ. ವಿದ್ಯಾರ್ಥಿಗಳು ಸ್ವಲ್ಪ ಗೆಲುವಿನ ಮನಸ್ಸಿನಿಂದ ಮುಂದುವರೆದರೆ ಅವರ ಕಲಿಕೆಯಲ್ಲಿ ಉನ್ನತಿ ಕಂಡು ಬರುತ್ತೆ, ಯಾವುದೇ ಒಂದು ದೋಷ ಇರಲ್ಲ. ಮಿಥುನ ರಾಶಿಯವರು ಇವರಿಗೆ ವಿಶೇಷವಾದಂತಹ ಅವಕಾಶಗಳು ಸಿಗುತ್ತೆ. ಯಾವ ವಿಚಾರದಲ್ಲಿ ಅಂದರೆ ಇವರಲ್ಲಿರೋ ಆ ಒಂದು ಪ್ರತಿಭೆ ಅಥವಾ ಆ ವಿದ್ಯೆಯನ್ನು ಪರಿಚಯ ಮಾಡುವ ಮಾಡುವಂಥದ್ದು. ಆದರೆ ಇವರೇನು ಮಾಡ್ತಾರೆ, ಯಾವುದೇ ಒಂದು ಆಸಕ್ತಿಯನ್ನು ತೋರಲ್ಲ. ಕೇವಲ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಮುಳುಗ್ತಾರೆ. ಅಂದರೆ ಪ್ರತಿನಿತ್ಯ ಏನು ಮಾಡ್ತಾರೋ ಒಂಥರ ಮಿಷಿನರಿ ವರ್ಕ್ ಅಂತ ಹೇಳ್ತೀವಲ್ಲ, ಆ ರೀತಿ ಇರ್ತಾರೆ. ಆದರೆ ಇವರ ಮನಸ್ಸಿನಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಾನು ಮಾಡೋದೆಲ್ಲ ಸರಿ, ನಾನು ಹೇಳೋದೇ ಸರಿ, ಇಂತಹ ಒಂದು ಇದು ಕೆಟ್ಟ ವಿಚಾರ ಅಲ್ಲ, ಕೆಟ್ಟ ಭಾವನೆ ಅವರಲ್ಲಿರಲ್ಲ. ಅಂದರೆ ಅತಿಯಾದ ಆತ್ಮವಿಶ್ವಾಸ ಇರುತ್ತೆ. ಈ ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವರ ವಿರೋಧವನ್ನು ಸಹ ಇವರು ಇವತ್ತು ಎದುರಿಸ್ತಾರೆ. ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಹಿರಿಯ ಅಧಿಕಾರಿಗಳ ಟೀಕೆಗೆ ಒಳಗಾಗ್ತಾರೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಬದಲಾವಣೆಗಳನ್ನು ತಂದ್ಕೊಂಬೋದು ಅಥವಾ ಪರಿಸ್ಥಿತಿಗೆ ಹೊಂದಿಕೊಂಡು ಬಾಳೋದು ಎರಡೂ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಾಯಿಸಬೇಡಿ. ಯಾರೇನೇ ಹೇಳಿದ್ರು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ, ಇವತ್ತು ನಿಮಗೆ ಸಹನೆ ಅನ್ನೋದು ಇರೋದೇ ಇಲ್ಲ. ಬೇಗ ಕೋಪಗೊಳ್ತೀರಿ. ಇದರಿಂದ ನೀವು ಏಕಾಂಗಿತನವನ್ನು ಅನುಭವಿಸ್ಬೇಕಾಗುತ್ತೆ. ನಿಮ್ಮ ಜೊತೆ ಯಾರೂ ಇರಲ್ಲ, ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತಹ ಒಂದು ಸಂದರ್ಭ ಎದುರಾಗತ್ತೆ, ಎಚ್ಚರಿಕೆಯಲ್ಲಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಮನಸ್ಸಿನಲ್ಲಿ ಒಳ್ಳೆಯ ಸಂಪಾದನೆ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಇರುವ ಹಣವನ್ನು ಸುಲಭವಾಗಿ ನೀವು ಖರ್ಚು ಮಾಡಲ್ಲ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ವಿದ್ಯಾರ್ಥಿಗಳು ಅರ್ಧಂಬರ್ಧ ಮನಸ್ಸಿನಿಂದ ತಮ್ಮ ವ್ಯಾಸಂಗದಲ್ಲಿ ಮುಂದುವರಿತಾರೆ. ಕಟಕ ರಾಶಿಯವರು ಒಂದು ಸುದೀರ್ಘ ಪ್ರಯಾಣದಲ್ಲಿ ನಿರತರಾಗ್ತಾರೆ. ಅದು ಮನೆತನದ ಹಿರಿಯರ ಊರಿರ್ಬೋದು, ಮನೆತನದ ಹಿರಿಯರನ್ನು ಭೇಟಿ ಮಾಡೋಕ್ಕೆ ಹೋಗೋದು. ಕಾರಣ ಏನಪ್ಪ ಅಂದರೆ ಅವರ ಆರೋಗ್ಯದಲ್ಲಿ ಅಲ್ಪ ಪ್ರಮಾಣದ ಏರುಪೇರು ಕಂಡುಬರುತ್ತೆ. ಈ ಕಾರಣದಿಂದ ಇವರಿಗೆ ಅನಿರೀಕ್ಷಿತ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಏನಪ್ಪ ಅಂದರೆ ಇವರು ಸಂತೋಷವಾಗಿರ್ತಾರೆ, ನಗನಗ್ತಾ ಮಾತಾಡ್ತಾ ಇರ್ತಾರೆ, ಆದರೆ ಖರ್ಚು ಬಂದಾಗ ಇವರಿಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ಈ ಕಾರಣದಿಂದ ಕುಟುಂಬದ ಸದಸ್ಯರ ಜೊತೆ ಹೊಂದಿಕೊಂಡು ಬಾಳೋದಕ್ಕೆ ಇವತ್ತು ಸಾಧ್ಯ ಆಗಲ್ಲ. ಇವರಿಗೆ ಸುಮ್ಮನೆ ಸುಖ ಸುಮ್ಮನೆ ಏನಪ್ಪ ಮಾಡ್ತಾರೆ ಅಂದರೆ ಬೇರೆಯವರಿಂದ ಹಣವನ್ನು ಪಡೀತಾರೆ. ಅವಶ್ಯಕತೆ ಇರಲ್ಲ, ಆದರೆ ಸುಲಭವಾಗಿ ಆ ಹಣವನ್ನು ವಾಪಸ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಚೂರು ದಿನ ಮುಂದೆ ಹೋಗೇ ಹೋಗುತ್ತೆ, ಕೆಲವಾರು ದಿನ. ಇನ್ನು ಸಾಧ್ಯವಾದಷ್ಟು ಕನಿಷ್ಠ ಪಕ್ಷ ನಿಮ್ಮ ಸಹೋದ್ಯೋಗಿಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಇರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕಾರಣ ಏನಪ್ಪ ಅಂದರೆ, ದಿನ ಬೆಳಗಾದರೆ ಅವ್ರನ್ನೇ ನೋಡಬೇಕು, ಅವ್ರ ಜೊತೆನೇ ಕೆಲಸ ಮಾಡಬೇಕು. ಕಾರಣ ಏನಪ್ಪ ಅಂದರೆ, ಆರಂಭದಲ್ಲೂ ಹೇಳಿದ್ದೀನಿ, ಇವತ್ತು ನಿಮಗೆ ಈ ಹೊಂದಾಣಿಕೆಯ ಗುಣ ಇರೋದಿಲ್ಲ. ಈ ಕಾರಣದಿಂದ ಬಂಧು ಬಳಗದವರು ಸಹ ನಿಮ್ಮಿಂದ ದೂರ ಉಳಿಯುವ ಸಾಧ್ಯತೆಗಳು ತುಂಬ ಕಂಡುಬರ್ತಿದೆ. ನಿಮ್ಮ ಮಾತಿನ ಮೇಲೆ ಹತೋಟಿ ಇರೋಲ್ಲ. ನಿಮ್ಮ ಮನಸ್ಸಿಗೆ ಏನಾದರೂ ಬೇಸರ ಉಂಟಾಯಿತು ಅಂದರೆ ಅದನ್ನು ಮಾತಿನ ರೂಪದಲ್ಲಿ ಎಲ್ಲರಿಗೂ ಉಣಬಡಿಸ್ತೀರಿ ಈ ರೀತಿ. ಆದ್ದರಿಂದ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರೋರು ಕೂಡ ದೂರ ಉಳಿತಾರೆ, ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಅನಿರೀಕ್ಷಿತ ಧನಾಗಮ ಇರುತ್ತೆ, ಅದು ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಆತುರದ ಮನೋಭಾವನೆ ತೋರ್ತಾರೆ, ಸ್ವಲ್ಪ ಎಚ್ಚರಿಕೆಯ ಅವಶ್ಯಕತೆ ಇದೆ. ಸಿಂಹರಾಶಿಯವರು, ಈ ಸಿಂಹರಾಶಿಯವರು ಏನಪ್ಪ ಮಾಡ್ತಾರೆ, ಇವತ್ತು ಯಾವುದೇ ಕೆಲಸ ಕಾರ್ಯ ಆಗಲಿ, ಅದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದಾಗಲಿ, ತಮ್ಮ ವೈಯಕ್ತಿಕ ಕೆಲಸ ಕಾರ್ಯ ಆಗಲಿ, ಇಲ್ಲ ಉದ್ಯೋಗ ಕ್ಷೇತ್ರದಲ್ಲಾಗಲಿ, ಸರಿಯಾದ ಹಾದಿಯಲ್ಲಿಯೇ ನಡೀತಾ ಹೋಗ್ತಾರೆ. ಇಲ್ಲೇನಪ್ಪ ಆಗುತ್ತೆ, ಇವರಿಗೆ ತಮ್ಮ ಬಗ್ಗೆ ಅತಿಯಾದ ವಿಶ್ವಾಸ ಇರುತ್ತೆ. ಕಾರಣ ಏನು ಅಂದರೆ ಇವರ ಗುಣನೇ ಅದು, ಸ ಏನೇ ಕೆಲಸ ಮಾಡಿದ್ರು ಸರಿಯಾಗಿ ಮಾಡಬೇಕು ಅಂತ. ಆದರೆ ಏನಾಗುತ್ತೆ, ಕೆಲವೊಮ್ಮೆ ಈ ಇವರ ಕೆಲಸ ಕಾರ್ಯಗಳಲ್ಲಿ ಅಥವಾ ಜವಾಬ್ದಾರಿಗಳಲ್ಲಿ ಕೆಲವಾರು ಲೋಪದೋಷಗಳು ಕಂಡುಬರುತ್ತೆ. ಆದರೆ ಇವರ ಅದೃಷ್ಟ ಇವರ ಜೊತೆಗಿರೋ ಜನರು, ಅಂದರೆ ಕುಟುಂಬ ಆಗ್ಬೋದು, ಉದ್ಯೋಗ ಸ್ಥಾನ ಆಗ್ಬೋದು, ಅವರೇನು ಮಾಡ್ತಾರೆ, ಇದನ್ನು ಗಮನಿಸ್ತಾರೆ, ಇವರು ಮಾಡ್ತಿರೋ ತಪ್ಪಿನ ಬಗ್ಗೆ ಹೇಳ್ತಾರೆ. ಆದರೆ ಇವರು ಯಾವ ಮನೋಭಾವನೆಯಲ್ಲಿರ್ತಾರೆ ಅಂದರೆ, ಇವರಿಗೆ ಯಾರೇನೇ ಹೇಳಿದ್ರು ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಇವರನ್ನು ನೋಡಿ ಒಂದು ರೀತಿ ಅಸೂಯೆಯ ಗುಣದಿಂದ ಹೇಳ್ತಾರೆ ಅನ್ನೋ ತಪ್ಪು ಕಲ್ಪನೆ ಇರುತ್ತೆ. ಈ ತಪ್ಪು ಕಲ್ಪನೆಯಿಂದ ಏನು ಮಾಡ್ತಾರಪ್ಪ ಅಂದರೆ, ಪ್ರತಿಯೊಬ್ಬರ ಜೊತೆಯೂ ಅನಾವಶ್ಯಕವಾಗಿ ವಾದ ವಿವಾದದಲ್ಲಿ ತೊಡಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಮನಸ್ಸಿನಲ್ಲಿ ಒಂದು ರೀತಿಯ ಈ ಭ್ರಮೆ ಇರುತ್ತೆ. ಏನು ಅಂದರೆ, ನಾನು ಏನು ಕೇಳಿದ್ರು ಏನು ಹೇಳಿದ್ರು ಬೇರೆಯವರು ಅದನ್ನು ವಿರೋಧ ಮಾಡಲ್ಲ ಅಂತ. ಅದು ಏನಾಗುತ್ತೆ ಇವತ್ತಿನ ದಿನ ಅಂದರೆ, ಇವರು ಆಡೋ ಮಾತನ್ನು ಕುಟುಂಬದ ಸದಸ್ಯರು ವಿರೋಧಿಸ್ತಾರೆ.
ಈ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿರಿ. ಏನೂ ತೊಂದರೆ ಇಲ್ಲ, ಆದರೆ ಬೇರೆಯವರ ಮಾತನ್ನು ಆಲಿಸಿ, ಅವಶ್ಯಕತೆ ಇದ್ದರೆ ಅವರ ಜೊತೆಗೂಡಿ ನಿಮ್ಮ ಕೆಲಸವನ್ನು ಮಾಡಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಮಾತಿನ ಮೇಲೆ ಹತೋಟಿ ಇರಲಿ, ಏನು ತೊಂದರೆ ಇಲ್ಲ. ವಿದ್ಯಾರ್ಥಿಗಳ ಜೀವನದಲ್ಲಿ ಹೊಸ ರೀತಿಯ ಬದಲಾವಣೆಗಳು ಕಂಡುಬರುತ್ತೆ. ಕನ್ಯಾ ರಾಶಿಯವರು, ಈ ಕನ್ಯಾ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಒಂದೇ ರೀತಿಯ ಈ ಸನ್ನಿವೇಶಗಳು, ಒಂದೇ ರೀತಿಯ ಪರಿಸ್ಥಿತಿಗಳು, ಅದೇ ರೀತಿಯ ಕೆಲಸ, ಅದೇ ರೀತಿಯ ಜೀವನ. ಇದರಿಂದ ಏನಪ್ಪ ಆಗುತ್ತೆ ಇವರಿಗೆ ಅಂದರೆ, ಒಂದು ರೀತಿ ಮನಸ್ಸಿಗೆ ಬೇಸರ ಉಂಟಾಗಿರುತ್ತೆ. ಈ ಕಾರಣದಿಂದ ಇವರು ಸ್ವಲ್ಪ ಈ ಹೊಸತನದ ನಿರೀಕ್ಷೆಯಲ್ಲಿ ಇರ್ತಾರೆ. ಈ ಕಾರಣದಿಂದ ಮೊದಲೇನು ಮಾಡ್ತಾರೆ, ಇವರ ಹಿರಿಯ ಅಧಿಕಾರಿಗಳನ್ನು ತಮ್ಮ ಕೆಲಸದ ರೀತಿ ನೀತಿನ ಬದಲಾಯಿಸೋಕ್ಕೆ ಕೇಳ್ತಾರೆ. ಒಂದು ವೇಳೆ ಅವರು ಒಪ್ಪಲಿಲ್ಲ ಅಂದರೆ ಉದ್ಯೋಗವನ್ನು ಬದಲಾಯಿಸುವ ನಿರ್ಧಾರಕ್ಕೆ ಬರ್ತಾರೆ. ಅಂದರೆ ಇವತ್ತು ಬೇರೆಯವರು ಇವರಿಗೆ ಹೊಂದ್ಕೊಂಡು ಹೋಗಬೇಕೇ ಹೊರತು ಇವರು ಯಾರಿಗೂ ಹೊಂದ್ಕೊಂಡು ಹೋಗಲ್ಲ. ಅದು ಎರಡನೇದು, ಪ್ರತಿಯೊಬ್ಬರ ಕೆಲಸ ಕಾರ್ಯಗಳನ್ನು ಟೀಕೆ ಮಾಡ್ತಾರೆ. ಇವರೇ ಬೇಕಾದಷ್ಟು ತಪ್ಪು ಮಾಡೋ ಒಂದು ಚಾನ್ಸಸ್ ಇರುತ್ತೆ, ಆದರೆ ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ತಪ್ಪನ್ನು ಹುಡ್ ಹುಡುಕ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರೆಲ್ಲಿರ್ತಾರೋ ಅಲ್ಲಿ ಒಂದು ರೀತಿ ಬಿಗುವಿನ ವಾತಾವರಣ ಇರುತ್ತೆ. ಇವರ ಮನಸ್ಸು ಒಳ್ಳೆಯದೇನೆ, ಆದರೆ ಇವರ ಒಂದು ಯೋಚನೆ ಸರಿಯಾದ ಹಾದಿಯಲ್ಲಿ ಇರಲ್ಲ. ಇವತ್ತಿನ ಮಟ್ಟಿನ ವಿಚಾರ ಇದು. ಇನ್ನು ಉದ್ಯೋಗದಲ್ಲಿ ಕೆಲವೊಂದು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಿಗೆ ಕಷ್ಟಪಟ್ಟು ಒಂದು ಸೂಕ್ತ ಮತ್ತು ಶಾಶ್ವತ ಪರಿಹಾರವನ್ನು ಇವರೇ ಕಂಡುಹಿಡ್ಕೋತಾರೆ. ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಇನ್ನು ದಂಪತಿಗಳ ನಡುವೆ ಕೆಲವೊಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ. ಆದ್ದರಿಂದ ಅನಾವಶ್ಯಕವಾದಂತಹ ವಾದ ವಿವಾದಗಳಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಡಬೇಕು. ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಬೆಳೆಸಿಕೊಂಡರೆ ತುಂಬ ಒಳ್ಳೆಯದು. ತುಲಾರಾಶಿಯವರಿಗೆ ಇವತ್ತು ಭೂ ಸಂಬಂಧಿತ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಪಾಲು ಸಿಗುತ್ತೆ, ಅಂದರೆ ಲಾಭಾಂಶ ಸಿಗುತ್ತೆ. ಅಂದರೆ ಈ ಕಮಿಷನ್ ವಿಚಾರದಲ್ಲಿ ಯಾರು ಕೆಲಸವನ್ನು ಮಾಡ್ತಾರೆ, ವೃತ್ತಿಯಾಗಿ ಸ್ವೀಕರಿಸಿರ್ತಾರೆ, ಅವ್ರಿಗೆ ಇವತ್ತು ಉತ್ತಮ ಆದಾಯ ಸಿಗುತ್ತೆ. ಕುಟುಂಬದ, ಅದರಲ್ಲೂ ಮುಖ್ಯವಾಗಿ ಮನೆತನದ ಭೂಮಿಯೊಂದರ ವಿವಾದವನ್ನು ಇವರು ಇವತ್ತು ಬಗೆಹರಿಸೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಒಟ್ಟಾರೆ ಒಂದು ಮಾತು ಏನಪ್ಪ ಅಂದರೆ, ಇವರು ಆಡೋ ಮಾತಿಗೆ ಯಾರೊಬ್ಬರು ವಿರೋಧವನ್ನು ವ್ಯಕ್ತಪಡಿಸಲ್ಲ, ಅದನ್ನು ಒಪ್ಕೋತಾರೆ. ಕಾರಣ ಅಂದರೆ ಇವರ ಮಾತುಕತೆ ಒಂದು ರೀತಿ ದೃಢವಾಗಿರುತ್ತೆ. ಅದರಿಂದ ಯಾರೊಬ್ಬರಿಗೂ ಬೇಸರ ಆಗೋದು, ತೊಂದರೆ ಆಗೋದು ಆಗಲ್ಲ. ಕುಟುಂಬದಲ್ಲಿ ಉತ್ತಮ ವಾತಾವರಣವಿರುತ್ತೆ. ಪರಸ್ಪರ ಒಳ್ಳೆಯ ತೀರ್ಮಾನಗಳು ಪ್ರತಿಯೊಂದು ವಿಚಾರದಲ್ಲೂ ಇರುತ್ತೆ. ಹಾಗೆ ಒಗ್ಗಟ್ಟಿನ ಬಲ ಇರುತ್ತೆ. ಎಲ್ಲರೂ ಒಂದೇ ಅನ್ನೋ ಭಾವನೆ ಇರುತ್ತೆ ಭಾವನೆ ಇರುತ್ತೆ. ಉದ್ಯೋಗದಲ್ಲಿ ಸಹ ಇವರು ಯಾರೊಬ್ಬರನ್ನು ನಿರ್ಲಕ್ಷ್ಯ ಭಾವನೆಯಿಂದ ನೋಡಲ್ಲ. ವಯಸ್ಸಿನ ಅಂತರವಿಲ್ಲ, ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣ್ತಾರೆ. ಈ ಕಾರಣದಿಂದ ಇವರು ಉನ್ನತ ಅಧಿಕಾರಿಗಳು ಹೌದೋ ಅಲ್ವೋ ಅದು ಬೇರೆ ವಿಚಾರ. ಆದರೆ ಇವರು ಕೆಲಸ ಮಾಡೋ ಕಡೆ ಉನ್ನತ ಅಧಿಕಾರಿಗಳಿಗೆ ಯಾವ ಗೌರವ ಸಿಗಬೇಕೋ ಅಂತಹ ಗೌರವ ಇವತ್ತು ಸಿಗುತ್ತೆ ಇವರಿಗೆ. ಇನ್ನು ಆತುರದಿಂದ ಕೆಲವೊಂದು ನಿರ್ಧಾರಗಳನ್ನು ತಗೋತಾರೆ. ಆರಂಭದಲ್ಲಿ ತೊಂದರೆ ಕಂಡ್ರೂ ಆ ತೊಂದರೆಯನ್ನು ಸರಿಪಡಿಸ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಕುಟುಂಬದಲ್ಲಿ ಒಂದು ಮಂಗಳ ಕೆಲಸವೊಂದು, ಮಂಗಳ ಕಾರ್ಯವೊಂದು ನಡೆಯುತ್ತೆ. ಅದರ ನೇತೃತ್ವ ಇವರಿಗೆ ಸಿಗುತ್ತೆ. ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚಿನ ಆತುರತೆಯಿಂದ ಮುಂದುವರಿತಾರೆ, ಆದರೂ ತೊಂದರೆ ಇಲ್ಲ, ಯಶಸ್ಸನ್ನು ಗಳಿಸ್ತಾರೆ. ವೃಶ್ಚಿಕ ರಾಶಿಯವರು ಸ್ವಲ್ಪ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಅಂದರೆ ಆರೋಗ್ಯದ ಸಮಸ್ಯೆ ಅಂದರೆ ಭಯ ಪಡೋದು ಬೇಡ, ದೊಡ್ಡ ಮಟ್ಟದ್ದೇ ಆಗಬೇಕು ಅಂತೇನಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳು. ಅದು ಹೇಗಪ್ಪ ಅಂದರೆ, ಇವಾಗ ಕಲುಷಿತ ಆಹಾರ ತಿಂತಾರೆ ಅಂದರೆ ಈ ರಿಲೇಟಿವ್ಸ್ ಮನೆಗೆ ಹೋಗ್ತಾರೆ, ಬಂಧು ಬಳಗದವ್ರ ಮನೆಗೆ, ಅಲ್ಲಿ ಊಟ ಮಾಡ್ತಾರೆ, ಅದು ಇವ್ರಿಗೆ ಆಗಲ್ಲ. ಹೋಟೆಲ್ ತಿಂತಾರೆ, ಅದು ಇವ್ರಿಗೆ ಆಗಲ್ಲ. ಅಂದರೆ ಆಹಾರದ ಸಮಸ್ಯೆ ಇವತ್ತು ಕಂಡು ಬರುತ್ತೆ ಆರೋಗ್ಯದ ವಿಚಾರದಲ್ಲಿ. ಇನ್ನು ಮತ್ತೊಂದು ವಿಚಾರ, ಒಂದು ಮಾತಿದೆ, ಮಂಗಳಾರತಿ ತೊಗೊಂಡ್ರೆ ಉಷ್ಣ, ತೀರ್ಥ ತೊಗೊಂಡ್ರೆ ಶೀತ ಅಂತ. ಇವತ್ತು ಅಂತಹ ಒಂದು ಸನ್ನಿವೇಶ ಇವರಿಗಿರುತ್ತೆ. ಆದ್ದರಿಂದ ಮೂಲವಾಗಿ ಇವರು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಇನ್ನು ಮತ್ತೊಂದು ವಿಚಾರ ಏನಪ್ಪ ಇದರಲ್ಲಿ ಅಂದರೆ, ಉದ್ಯೋಗದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಕಾರಣ ಏನಪ್ಪ ಅಂದರೆ, ಸಣ್ಣ ಪ್ರಮಾಣದ ವಿವಾದವೊಂದು ದೊಡ್ಡದಾಗಿ ನಿಮ್ಮನ್ನು ಕಾಡ್ಬೋದು ಒಂದು. ಎರಡನೇದು, ನೀವೇನಾದ್ರು ಗಮನ ಕೊಡದೆ ಹೋದರೆ ನಿಮಗೆ ದೊರೆಯಬೇಕಿದ್ದ ಸವಲತ್ತುಗಳು ಬೇರೆಯವರ ಪಾಲಾಗುತ್ತೆ. ನ್ಯಾಯವಾಗಿ ನಿಮಗೆ ಸಿಗಬೇಕು ಅಂದರೆ ಬೇರೆ ಸಿಗಬಾರ್ದು ಅಂತಲ್ಲ, ಆ ಕೆಟ್ಟ ಭಾವನೆ ಅಲ್ಲ, ನ್ಯಾಯವಾಗಿ ನಿಮಗೆ ಸಿಗಬೇಕಿದ್ದ ಒಂದು ಸವಲತ್ತುಗಳು ಬೇರೆಯವರ ಪಾಲಾಗುತ್ತೆ. ಆದ್ದರಿಂದ ಮೈ ಮರೆತು ಬಾಳಬಾರ್ದು. ಇವತ್ತು ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತೊಂದರೆ ಇರಲ್ಲ. ಪ್ರತಿಯೊಂದು ಹೇಳ್ತಾರಲ್ಲ, ಮಲ್ಲಿಗೆ ಹೂವಿನ ಹಾರ ಎತ್ತದಂತೆ ಅಂತ, ಅಷ್ಟು ಸರಳವಾದ ರೀತಿಯಲ್ಲಿ ಹಾದಿಯಲ್ಲಿ ನಡೆಯುತ್ತೆ, ತೊಂದರೆ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭವಿದೆ. ಅದನ್ನು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಆದಾಯ ಸಿಗುತ್ತೆ. ಸ ದೊರೆತ ಹಣವನ್ನು ಉಳಿಸೋದ್ರಲ್ಲಿ ಮುಳುಗ್ತಿರೋ ಹೊರತು ಖರ್ಚು ಮಾಡಲ್ಲ. ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಬೇಡ, ಗೆಲ್ಲಲೇಬೇಕು ಅನ್ನೋ ಒಂದು ಹಠ ಅವರಲ್ಲಿ ಇರುತ್ತೆ. ಧನುರಾಶಿಯವರು ಇವತ್ತು ಪರಿಸ್ಥಿತಿಯ ಒತ್ತಡವನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ, ಎದುರಿಸ್ತಾರೆ. ಒಂದು. ಎರಡನೇ ವಿಚಾರ ಏನಪ್ಪ ಅಂದರೆ, ಆಗಬೇಕಾದ ಅತಿ ಮುಖ್ಯ ಕೆಲಸ ಕಾರ್ಯಗಳ ಬಗ್ಗೆ ಗಮನವನ್ನು ಕೊಡ್ತಾರೆ. ಹಾಗೆ ಎದುರಾದ ಸಂದರ್ಭ ಅಥವಾ ಪರಿಸ್ಥಿತಿಯ ಅನುಗುಣವಾಗಿ ತಮ್ಮ ಮನಸ್ಸನ್ನು ಬದಲಾಯಿಸ್ತಾರೆ. ಇವಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ಇವರ ಸ್ವಂತ ಬುದ್ಧಿಯಲ್ಲ, ಇವರ ಬ ಇವರ ನೆರವಿಗೆ ಇವರ ಆತ್ಮೀಯರು ನಿಂತಿರ್ತಾರೆ. ಕುಟುಂಬದಲ್ಲಾದರೆ ಈ ಕ ಇವರ ಸೋದರಿ ಅಥವಾ ಸೋದರ, ಉದ್ಯೋಗದಲ್ಲಿ ಇವರ ಸಹೋದ್ಯೋಗಿ. ಈ ಕಾರಣದಿಂದ ಒಂದು ವೇಳೆ ಇವರೇನು ಹಾಗನ್ಬಿಟ್ಟು ತಪ್ಪು ಮಾಡೋಕ್ಕೆ ಹೋಗಬೇಡಿ, ಇವರೇನಾದ್ರು ತಪ್ಪು ಮಾಡಿದ್ರೂ ಕೂಡ ಆ ತಪ್ಪನ್ನು ಸರಿಪಡಿಸೋದಕ್ಕೆ ಅವರು ಶ್ರಮ ಪಡ್ತಾರೆ. ಆದ್ದರಿಂದ ಇವತ್ತು ಮುಖ್ಯವಾಗಿ ಧನುರಾಶಿಯವರಿಗೆ ಯಾವುದೇ ರೀತಿಯ ಮಾನಸಿಕ ಚಿಂತೆ ಇರಲ್ಲ. ಪ್ರತಿಯೊಂದು ವಿಚಾರವನ್ನು ಸರಾಗವಾಗಿ ಸರಳ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾರೆ. ಎಲ್ಲದರಲ್ಲೂ ಸಂಪೂರ್ಣವಾದಂತಹ ಯಶಸ್ಸನ್ನು ಪಡಿತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ, ಆದರೆ ಉತ್ತಮ ಆದಾಯ ಇರುತ್ತೆ. ಆದಾಯದ ಬಗ್ಗೆ ಯೋಚನೆ ಬೇಡ. ಅವಶ್ಯಕತೆ ಇದ್ದಾಗ ಹಿರಿಯ ಸೋದರಿಯಿಂದ ಸಹಾಯ ಇದೆ. ಇನ್ನು ಮಾತು, ಮಾತಿನಲ್ಲಿ ಮನೆ ಕಟ್ತಾರೆ. ಅದು ಮಾತಿನ ಮೇಲೆ ಸಂಪೂರ್ಣ ಹತೋಟಿಯನ್ನು ಸಾಧಿಸ್ತಾರೆ. ಇದರಿಂದ ಎಲ್ಲರಿಗೂ ಇವರು ಬೇಕಾದ ವ್ಯಕ್ತಿ. ಆರೋಗ್ಯದ ಬಗ್ಗೆ ಯಾವುದೇ ತೊಂದರೆ ಇಲ್ಲ. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆನೂ ಅಷ್ಟೇ ಯೋಚನೆ ಇಲ್ಲ. ಸುಧಾರಣೆ ಅಥವಾ ಚೇತರಿಕೆ ಕಂಡು ಬರುತ್ತೆ. ಇನ್ನು ವಿದ್ಯಾರ್ಥಿಗಳ ವಿಚಾರದಲ್ಲಿ ಒಂದು ದೃಢವಾದ ನಿಲುವು ಬೇಕು ಅಷ್ಟೇ. ಆದರೂ ಕೂಡ ಓದಿನಲ್ಲಿ ಸದಾ ಮುಂದಿರ್ತಾರೆ.
ಮಕರ ರಾಶಿಯವರು, ಈ ಮಕರ ರಾಶಿಯವರು ಇಲ್ಲ ಸಲ್ಲದ ಆರೋಪಗಳಿಗೆ ಇವತ್ತು ಒಳಗಾಗ್ತಾರೆ. ಅಂದರೆ ಇವರ ಕೆಲಸವನ್ನು ಹಾಳು ಮಾಡೋ ಮಟ್ಟದಲ್ಲ, ಅಥವಾ ಇವರ ಮನಸ್ಸನ್ನು ಬೇಸರಕ್ಕೆ ಒಳ ದೂಡಲ್ಲ. ಸಣ್ಣ ಪುಟ್ಟ ವಿಚಾರಗಳು ಇವ್ರದ್ದಿರಲ್ಲ ತಪ್ಪು, ಇವರು ಆ ತಪ್ಪಿಗೆ ಒಂದು ರೀತಿ ಒಗ್ಗೋಗ್ತಾರೆ, ಒಪ್ಕೊಬಿಡ್ತಾರೆ ಆ ತಪ್ಪನ್ನು. ಸರಿ, ಇವರ ಹತ್ರ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಇದರಿಂದ ಏನಪ್ಪ ಮಾಡ್ತಾರೆ ಅಂದರೆ ಇವರು ಸಂಪೂರ್ಣ ಮೌನಕ್ಕೆ ಜಾರ್ತಾರೆ. ಯಾರ ಹತ್ರನೂ ಮಾತಾಡಲ್ಲ. ಅತಿ ಮುಖ್ಯ ವಿಚಾರ ಇದ್ದರೂ ಕೂಡ ಬೇರೆಯವ್ರ ಜೊತೆ ಚರ್ಚೆ ಮಾಡಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ಈ ರೀತಿ. ಕೊನೆಗೆ ಏನಪ್ಪ ಆಗತ್ತೆ ಅಂದರೆ, ಯಾರು ಇವರ ಬೇಸರಕ್ಕೆ ಕಾರಣರಾಗಿರ್ತಾರೆ ಅವ್ರಿಗೆ ಇದನ್ನು ನೋಡಿ ಒಂಥರ ಮನಸ್ಸಿಗೆ ಕಸಿವಿಸಿ ಆಗತ್ತೆ. ಆದ್ದರಿಂದ ಅವರು ತಮ್ಮ ತಪ್ಪನ್ನು ತಿದ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಇವರ ಕ್ಷಮೆ ಯಾಚಿಸ್ತಾರೆ. ಇವರೇನಪ್ಪ ಅಂದರೆ ಹಿಂದಿನದೆಲ್ಲ ಮರೆತು ಸಂತೋಷದಿಂದ ಇರ್ತಾರೆ. ಇವರೆಲ್ಲಿರ್ತಾರೋ ಅಲ್ಲಿ ಸಂತೋಷ, ಹಾಸ್ಯಕ್ಕೆ ಕೊನೆ ಇರಲ್ಲ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಬೇ ಹಣಕಾಸಿನ ವಿಚಾರದಲ್ಲಿ ಬೇರೆಯವರನ್ನು ಅವಲಂಬಿಸಲ್ಲ. ಇವರಿಗೆ ಅಗತ್ಯವಾದಷ್ಟು ಹಣವನ್ನು ಸಂಪಾದಿಸುವ ಒಂದು ಬುದ್ಧಿವಂತಿಕೆ ಇವರಲ್ಲಿರುತ್ತೆ. ಇನ್ನು ಮಾತಿನಿಂದ ಎಲ್ಲರ ಮನಸ್ಸನ್ನು ಗೆಲ್ತಾರೆ, ಯಾವುದೇ ಒಂದು ತೊಂದರೆ ಇಲ್ಲ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ದಿಢೀರಂತ ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ಬೋದು, ಇನ್ಫೆಕ್ಷನ್ಸ್ ಆಗ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕುಟುಂಬದ ಹಿರಿಯರ ಬಗ್ಗೆ ಅವರ ಕೆಲಸ ಕಾರ್ಯಗಳ ಒಂದು ಜವಾಬ್ದಾರಿ ಇವರಿಗೆ ಸಿಗುತ್ತೆ. ಆನಂತರ ವಿದ್ಯಾರ್ಥಿಗಳು ಸದಾಕಾಲ ಕಲಿಕೆಯಲ್ಲಿ ಮುಂದಿರುತ್ತಾರೆ. ಆದರೆ ಸ್ವಲ್ಪ ಮಟ್ಟ ಈ ಸೋಂಬೇರಿತನ ಅವರಲ್ಲಿ ಇದ್ದೇ ಇರುತ್ತೆ. ಆದ್ದರಿಂದ ಎಚ್ಚರಿಕೆ ವಹಿಸಬೇಕು ತಂದೆ ತಾಯಿ. ಕುಂಭರಾಶಿಯವರು ಇವರು ಏನು ಮಾಡ್ತಾರೆ ಇವತ್ತು, ಇವರ ಕೆಲಸ ಕಾರ್ಯಗಳು ತುಂಬ ಇರುತ್ತೆ. ಯಾವಾಗಲೂ ಎಂದಿನಂತೆ ಹೇಳ್ತಾರೆ, ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆರಂಭ ಆದಮೇಲೆ ಗೊತ್ತಾಗತ್ತೆ ಇದು ಸುಲಭವಾಗಿ ಮುಗಿಯಲ್ಲ ಅಂತ ಗೊತ್ತಾಗುತ್ತೆ. ಈ ಕಾರಣದಿಂದ ಏನು ಮಾಡ್ತಾರಪ್ಪ ಅಂದರೆ ತಲೆ ಓಡಿಸ್ತಾರೆ ಇವರು. ಬುದ್ಧಿವಂತಿಕೆಯಿಂದ ಇವರ ವಿರೋಧಿಗಳ ಜೊತೆ ಸಹ ಪ್ರೀತಿ ವಿಶ್ವಾಸದಿಂದ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರಿಗೂ ಸಂತೋಷ. ಕಾರಣ ಏನಪ್ಪ ಅಂದರೆ, ಯಾವತ್ತೂ ಮಾತಾಡ್ತಾ ಇದ್ದವ್ರು ಇವತ್ತು ಮಾತಾಡ್ತಾ ಇದ್ದಾರೆ ಅಂತ. ಇವರೇನು ಮಾಡ್ತಾರೆ, ಮೆತ್ತಿಯ ಸಮಯ ಸಂದರ್ಭವನ್ನು ಅರಿತುಕೊಂಡು ತಮ್ಮ ಜವಾಬ್ದಾರಿಗಳನ್ನು ಬೇರೆಯವರಿಗೆ ಹಸ್ತಾಂತರಿಸ್ತಾರೆ. ವಿಧಿಯಿಲ್ಲ, ಬೇರೆಯವರಿಗೆ ಕೆಲಸಗಳ ಇವರ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡ್ತಾರೆ. ಇದು ಅನಾವಶ್ಯಕವಾಗಿ ಯಾವುದೇ ವಿಚಾರದಲ್ಲಿ ಒತ್ತಡಕ್ಕೆ ಒಳಗಾಗಲ್ಲ. ಆದರೆ ಏನಪ್ಪ ಅಂದರೆ, ಸ್ವಲ್ಪ ಇವರ ಆರೋಗ್ಯದಲ್ಲಿ ಏರುಪೇರು ಕಂಡು ಬರುತ್ತೆ. ಆದ್ದರಿಂದ ಅದರ ಬಗ್ಗೆ ಭಯ ಇರುತ್ತೆ, ಏನಾದ್ರು ಆಗ್ಬಿಡುತ್ತೇನೋ ಅಂತ. ಅದು ಏನೂ ಆಗಲ್ಲ. ಪ್ರ ಇವರ ಪ್ರತಿಯೊಂದು ವಿಚಾರದಲ್ಲಿಯೂ ಇವರ ಆತ್ಮೀಯರ ಸಹಾಯ ಸಹಕಾರ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಇವರ ಸಹೋದ್ಯೋಗಿಗಳಿಂದ ಹಣದ ಸಹಾಯ ಸಿಗುತ್ತೆ. ಕುಟುಂಬದ ಒಂದು ಅತಿ ಮುಖ್ಯ ಮಂಗಳ ಕಾರ್ಯದ ಜವಾಬ್ದಾರಿ ಇವರಿಗೆ ಸಿಗುತ್ತೆ. ಕುಟುಂಬಕ್ಕೆ ಅವಶ್ಯಕವಾದಂತಹ ಪರಿಕರಗಳನ್ನು ತೊಳ್ಕೊ ಕೊಂಡ್ಕೊಂಬೋದಕ್ಕೆ ಹೆಚ್ಚಿನ ಹಣದ ಅವಶ್ಯಕತೆ ಬೀಳುತ್ತೆ. ಇದು ಇನ್ನು ವಿದ್ಯಾರ್ಥಿಗಳ ವಿಚಾರದಲ್ಲಿ ತಾವಾಯಿತು, ತಮ್ಮ ಕೆಲಸ ಆಯಿತು, ಅವ್ರ ಪಕ್ಕದಲ್ಲೇ ಬಾಂಬ್ ಬಿಟ್ಟರು ಕೇರ್ ಮಾಡಲ್ಲ. ಏನಾದರೂ ಓದೋದೇ ಅವರ ಒಂದು ಮುಖ್ಯ ಕೆಲಸವಾಗಿರುತ್ತೆ. ಮೀನರಾಶಿಯವರು ಮುಖ್ಯವಾಗಿ ಇಲ್ಲಿ ವಯಸ್ಸಿನ ಅಂತರ ಬರಲ್ಲ. ಈ ಮೂರನೇ ಮೂರು ವರ್ಷದ ಮಗುವಿಂದ ಹಿಡಿದು ಒಂದು ತೊಂಬತ್ತು ವರ್ಷದ ವಯೋವೃದ್ಧರವರೆಗೂ ಒಂದೇ ಮನಸ್ಥಿತಿ ಇರುತ್ತೆ. ಆ ಒಂದೇ ಮನಸ್ಥಿತಿ ಏನಪ್ಪ ಅಂದರೆ, ಮುಂದೆ ಏನಾಗಬಹುದು ಅಂತ ಒಂದು ಕ್ವಶನ್ ಮಾರ್ಕು. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾನು ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು ಅಂತ ಈ ರೀತಿ ತಮ್ಮನ್ನೇ ತಾವೇ ಪ್ರಶ್ನಿಸ್ಕೋತಾರೆ ಇವರು. ಹಾಗೆಯೇ ತಮ್ಮಲ್ಲಿರುವ ಲೋಪದೋಷಗಳನ್ನು ತಿದ್ಕೋತಾರೆ. ತಮ್ಮಿಂದ ಯಾವುದೇ ಒಂದು ತಪ್ಪುಗಳು ನಡೆಯದೇ ಇರೋ ರೀತಿ ನೋಡ್ಕೋತಾರೆ. ಈ ಕಾರಣದಿಂದ ಇವರು ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಇವತ್ತು ಬದುಕ್ತಾರೆ. ಈ ಕಾರಣದಿಂದ ಕೇವಲ ಕುಟುಂಬ ಮಾತ್ರ ಅಲ್ಲ, ನೆರೆಹೊರೆಯ ಜನರ ಜೊತೆ ಸಹ ಹೆಚ್ಚಿನ ಆತ್ಮೀಯತೆ ಬೆಳೆಯುತ್ತೆ. ಪ್ರತಿಯೊಬ್ಬರು ಇವರ ರೀತಿ ನೀತಿ, ಕೆಲಸದ ರೀತಿ ಇದನ್ನು ಹೊಗಳ್ತಾರೆ, ಹಾಡಿ ಹೊಗಳ್ತಾರೆ. ಕೇವಲ ಮೆಚ್ಚುಗೆಗಷ್ಟೇ ಇದು ಸೀಮಿತವಾಗುತ್ತೆ. ಉದ್ಯೋಗದಲ್ಲಿರೋರು ಅಷ್ಟೇ, ಬರ್ತಾರೆ ಅವ್ರ ಬಾಸು ಬೆಂತಾಡ್ತಾರೆ, ಆಹಾ ಏನು ಕೆಲಸ ಮಾಡಿದೆ ಇಲ್ಲಿವರೆಗೂ ನಾನು ನೋಡೇ ಇಲ್ಲ ಅಂತ. ಇವ್ರ ಮನಸ್ಸಲ್ಲಿರುತ್ತೆ, ಅಯ್ಯೋ ನೀವು ಹೊಗಳೋದು ಸಾಕಪ್ಪ, ಸಂಬಳ ಗಿಂಬಳ ಜಾಸ್ತಿ ಮಾಡು, ಇಲ್ಲ ಇಂಟೆನ್ಸಿವ್ ಕೊಡು ಅಂತ. ಏನಿಲ್ಲ, ಇವತ್ತು ಹಣೆ ಬರ ಇವತ್ತು ಹೇಗಪ್ಪ ಅಂದರೆ ಹೊಗಳಿಕೆ ಜಾಸ್ತಿ ಆಗುತ್ತೆ, ಆದರೆ ಆದಾಯ ಸ್ವಲ್ಪ ಕಡಿಮೆ ಆಗುತ್ತೆ. ಕಾರಣ ಏನು ಅಂದರೆ ಅನಿವಾರ್ಯವಾದ ಪರಿಸ್ಥಿತಿಗಳೆದುರಾಗುತ್ತೆ. ಕಷ್ಟಪಟ್ಟು ದುಡಿದ ಹಣವನ್ನು ಬೇರೆಯವರಿಗೆ ಸಹಾಯದ ರೂಪದಲ್ಲಿ ಕೊಡಬೇಕಾಗತ್ತೆ, ಬೇರೆಯವ್ರಿಗೋಸ್ಕರ ಖರ್ಚು ಮಾಡಬೇಕಾಗತ್ತೆ. ಮನೇಲಿ ಅಡುಗೆ ಮಾಡಿರ್ತಾರೆ, ಮನೇಲಿ ಊಟ ಮಾಡೋಕ್ಕಾಗಲ್ಲ, ಹೋಟ್ಲಿಗೆ ಹೋಗಬೇಕು. ಮನೇಲಿ ವೆಹಿಕಲ್ ಇರುತ್ತೆ, ಆಟೋದಲ್ಲಿ ಹೋಗಬೇಕು, ಇಲ್ಲ ಬಾಡಿಗೆ ಇದ್ರಲ್ಲಿ ಮಾಡ್ಕೊಂಡು ಹೋಗಬೇಕು. ಈ ರೀತಿ ಅಂದರೆ ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳು ಬರುತ್ತೆ. ಆದ್ದರಿಂದ ಇವರ ಮನಸ್ಸಿಗೆ ಸ್ವಲ್ಪ ಬೇಸರ ಸಹ ಇರುತ್ತೆ. ಆದರೆ ಹಣದ ಕೊರತೆ ಉಂಟಾಗಲ್ಲ, ಹೇಗೋ ಒಂದು ಸಂಭಾಳಿಸ್ಕೊಂಡು ಹೋಗ್ತಾರೆ. ವಿದ್ಯಾರ್ಥಿಗಳಿಗೆ ಓದಬೇಕು ಅನ್ನೋ ಮನಸ್ಸಿರಲ್ಲ, ಇವತ್ತು ಸ್ವಲ್ಪ ಮನರಂಜನೆಯತ್ತ ಹೆಚ್ಚಿನ ಗಮನವನ್ನು ನೀಡ್ತಾರೆ.